ಸಿದ್ಧಾಂತದ ಆಧಾರದ ಮೇಲೆ ಶಾಸನವನ್ನು ಅವರು ಓದಲಿಲ್ಲ, ಕನ್ನಡದ ಪಾಠವನ್ನು ಮಾಡಲಿಲ್ಲ, ಇತಿಹಾಸವನ್ನು ಯಾವುದೇ ಒಂದು ಸಿದ್ಧಾಂತದ ಮೇಲೆ ಇವತ್ತಿಗೂ ಕೂಡ ಸತ್ತೋಗಿ ಕೊಳೆತು ನಾರ್ತಾ ಇರ್ತಕ್ಕಂಥ ಸಿದ್ಧಾಂತಕ್ಕೆ ಜೋತು ಬಿದ್ದೇ ಇಂಟರ್ಪ್ರಿಟೇಷನ್ ಮಾಡೋವಂಥದ್ದನ್ನು ಕೇಳ್ತೀವಿ ನಾವು ವಿಚಾರಗಳನ್ನು. ಅದೆಲ್ಲವನ್ನು ಪಕ್ಕಕ್ಕಿಟ್ಟು ಈ ದೇಶಕ್ಕೆ ಏನಾಗಬೇಕು, ನಮ್ಮ ರಾಷ್ಟ್ರಕ್ಕೆ ಏನಾಗಬೇಕು, ನಮ್ಮ ಸಮಾಜಕ್ಕೆ ಬೇಕಾಗಿರೋದು, ಪರಂಪರೆಗೆ ಬೇಕಾಗಿರೋದು ಏನು ಅನ್ನೋ ರೀತಿಯಲ್ಲೇ ಅದೆಲ್ಲವನ್ನು ಕೂಡ ಇಂಟರ್ಪ್ರಿಟ್ ಮಾಡಿದಂಥವ್ರು. ಅವರು ಮಾತಾಡಬೇಕಾದ್ರೂ ನೇರವಾಗಿ ಯಾವ ಸಂಕೋಚವೇ ಇಲ್ದಿರ ಹೇಳ್ತವ್ರು. ಅದು ಬಹಳ ನಮ್ಮೆಲ್ಲರಿಗೂ ಕೂಡ ಬಹಳ ಆಪ್ಯಾಯಮಾನವಾಗಿರ್ತಕ್ಕಂಥ ಸಂಗತಿ. ವಿದ್ವಾಂಸತನ ಅಂದರೆ ಅದು. ಅದನ್ನು ಮಾಡಿ ತೋರಿಸಿದಂಥವರು ನಮ್ಮ ರೆಡ್ಡಿ ಮಾಸ್ತರವರು. ದೇವರಕೊಂಡ ರೆಡ್ಡಿಯವರು ತಮ್ಮ ಶಿಷ್ಯವರ್ಗದಲ್ಲಿ ಮತ್ತು ಆತ್ಮೀಯರಲ್ಲಿ ರೆಡ್ಡಿ ಮಾಸ್ತರು ಅಂತಲೇ ಪ್ರಸಿದ್ಧರು. ಇಲ್ಲಿರ್ತಕ್ಕಂಥ ಅನೇಕರಿಗೆ ಗೊತ್ತಿದೆ ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಗೊತ್ತಿದೆ. ಈ ಮಾಸ್ತರು ಅನ್ನೋದು ಉತ್ತರ ಕರ್ನಾಟಕದ ಶಬ್ದ, ಮೇಷ್ಟ್ರು ಅನ್ನೋದು ನಮ್ಮ ಕಡೆ ಇರ್ತಕ್ಕಂಥ ಶಬ್ದ. ಮಾಸ್ತರು ಮೇಷ್ಟ್ರು ಎರಡಕ್ಕೂ ಇರ್ತಕ್ಕಂಥ ಒಂದು ವಿಶಿಷ್ಟ ಛಾಪೇನಿದೆ ಅದು ಬೇರೆ ಯಾವುದಕ್ಕೂ ಬರಲ್ಲ. ನೀವು ಪ್ರೊಫೆಸರ್ ಅಂದರೆ ಅಥವಾ ನೀವು ಉಪನ್ಯಾಸಕರು ಅಂದರೆ, ಲೆಕ್ಚರರ್ ಅಂದರೆ, ಡೀನ್ ಅಂದರೆ ಅದು ಏನು ಬೇಕಾದ್ರೂ ಇರ್ಬೋದು, ಯೂನಿವರ್ಸಿಟಿ ಲೆಕ್ಕದಲ್ಲಿ ಬಹಳ ಎತ್ತರದ್ದಿರ್ಬೋದು. ಆದರೆ ವಿದ್ಯಾರ್ಥಿಗಳಿಗೆ ಆತ್ಮೀಯರಿಗೆ ಮಾಸ್ತರು ಅಂದರೆ ಅದಕ್ಕೆ ಒಂದು ವಿಶೇಷ, ಅದರಲ್ಲಿ ಆತ್ಮೀಯತೆ ಇದೆ, ಗೌರವ ಇದೆ, ಶ್ರದ್ಧೆ ಇದೆ, ಜ್ಞಾನವನ್ನು ಸೂಚಿಸ್ತಕ್ಕಂಥದ್ದು. ಇವೆಲ್ಲದರ ಮೂರ್ತಿವೆತ್ತ ರೂಪ ನಮ್ಮ ದೇವರಕೊಂಡ ರೆಡ್ಡಿಯವರು. ಹಾಗಾಗಿ ಅವರು ರೆಡ್ಡಿ ಮಾಸ್ತರು ಅಂತ ಅನ್ನಿಸ್ಕೊಂಡಂಥವ್ರು. ಅವ್ರ ಬಗ್ಗೆ ಈಗ ಸಾಕಷ್ಟು ತೆಲಗಾವಿಯವರು ಹೇಳಿದ್ರು, ಪರಶಿವಮೂರ್ತಿಗಳು ಹೇಳಿದ್ರು, ಬೇರೆ ಬೇರೆಯವರು ಮಾತನಾಡಿದಂಥವ್ರು ಎಲ್ಲರೂ ಹೇಳಿದ್ರು. ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಸಂಗತಿನೇ. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಂಶೋಧನಾ ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿದಾಗ ನನಗೊಂದು ಅನ್ನಿಸ್ತು. ಅವರ ಹೆಸರು Devarakonda Reddy, ಅತ್ಯಂತ ಅನ್ವರ್ಥವಾಗಿರ್ತಕ್ಕಂಥ ಹೆಸರು ಅದು. ಕೊಂಡ ಅಂದರೆ ತೆಲುಗಿನಲ್ಲಿ ಬೆಟ್ಟ ಅಂತ ಅಥವಾ ಗುಡ್ಡ ಅಂತ. ಸೊ ಬೆಟ್ಟ ಆಗಲಿ ಗುಡ್ಡ ಆಗಲಿ, ಎಷ್ಟೇ ಚಿಕ್ಕ ಗುಡ್ಡ ಆಗಲಿ ಕೂಡ ಅದು ಎತ್ತರವಾಗಿರ್ತಕ್ಕಂಥದ್ದೇನೇನೆ. ಇದು ದೇವರಕೊಂಡ ಅಂದರೆ ತಿರುಪತಿ ಬೆಟ್ಟ, ಅದರಲ್ಲಿ ಪಾವಿತ್ರ್ಯತೆಯನ್ನು ಸೇರ್ಕೊಂಡ್ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅವರು ಎಲ್ಲದರಲ್ಲೂ ಕೂಡ ತಮ್ಮ ಜ್ಞಾನದಲ್ಲಿ, ಸ್ವಭಾವದಲ್ಲಿ, ಆತ್ಮೀಯತೆಯಲ್ಲಿ, ಸಮಾಜೋನ್ಮುಖಿ ಜೀವನ ನಡೆಸೋದ್ರಲ್ಲಿ ಒಂದು ಬೆಟ್ಟವಾಗೇ ಇರ್ತಕ್ಕಂಥವ್ರು. ಹಾಗಾಗಿ ದೇವರಕೊಂಡ ರೆಡ್ಡಿಯವರು ಅಂಥವ್ರು ಅಂತ ಇವೆಲ್ಲ ಹೇಳ್ತಿದ್ದಾಗ ಕೇಳಿಸ್ತು, ಹಾಗೆ ಅನ್ನಿಸ್ತು. ಹಾಗೆ ಇನ್ನೊಂದು ಅನ್ನಿಸ್ದಂಥ ಸಂಗತಿ ಅಂತ ಹೇಳಿದ್ರೆ, DVG ಅವರು ಬರೆದಿರ್ತಕ್ಕಂಥ ಒಂದು ಮಂಕುತಿಮ್ಮನ ಕಗ್ಗ.
ಚಿತ್ತದ ಅನುಭವ ಭಾವ ಸಂಭಾವನೆಗಳೆಲ್ಲ ಬತ್ತ ವದನು ವಿಚಾರ ಯುಕ್ತಿಗಳು ಕುಟ್ಟಿ ತತ್ವ ತಂಡುಲ ದೊರೆಕೆಮಗದು ವಿವೇಚಿತ ತತ್ವ. ಅಂದರೆ ನಮ್ಮ ಬರ್ತಕ್ಕಂಥ ಅನುಭವ, ಅವರ ಸಂಶೋಧನೆ ಅದೆಲ್ಲವನ್ನು ಹಾಗೆ ತಗೊಳ್ಳಿಲ್ಲ ಅವರು. ಅದನ್ನು ವಿಚಾರ ಯುಕ್ತಿಗಳಿಂದ ಕುಟ್ಟಿ, ಭತ್ತನ ಕುಟ್ಟಿದ್ರೆ ಹೇಗೆ ಅಕ್ಕಿ ಬರುತ್ತೋ ಹಾಗೆ ಕುಟ್ಟಿ ಅಕ್ಕಿ ಅನ್ನವನ್ನು ಮಾಡಿದಂಥವ್ರು, ತತ್ವ ತಂಡುಲ ಆ ಅನ್ನವನ್ನು ಮಾಡಿದಂಥವರು. ಅದು ಏನು ಅನ್ನ? ಅದು ವಿವೇಚಿತ ತತ್ವ. ಅಂದರೆ ಇದು ಏನು ಹೀಗಿರಬೇಕು ಅಂತ ಸಂಶೋಧನೆಯಿಂದ ನಿರ್ಣಯ ಮಾಡೋಕ್ಕಿಂತ ಮುಂಚೆ ಇಷ್ಟೆಲ್ಲ ಪ್ರೋಸೆಸ್ಸನ್ನು ಮಾಡಿದವರು. ಎಲ್ಲರೂ ಈಗ ಹೇಳಿದ್ದು ಕೇಳಿದಾಗ ಇದು ನಿಜಕ್ಕೂ ಕೂಡ ಅವರು ಈ ರೀತಿಯೇ ಬದುಕಿದಂಥದ್ದು ಅಂತ ನಮಗೆ ಅನ್ನಿಸ್ತಕ್ಕಂಥದ್ದು. ಅದನ್ನು ನಿತ್ಯ ಭೋಜನ ನಮಗೆ ಅಂತ DVG ಹೇಳ್ತಾರೆ. ಆ ನಿತ್ಯ ಭೋಜನ ಅವ್ರಿಗೂ ಹೌದು, ಸಮಾಜಕ್ಕೂ ಅವರು ಉಣಬಡಿಸಿದ್ದು ಇಂಥ ನಿತ್ಯ ಭೋಜನವನ್ನು. ರೆಡ್ಡಿಯವರ ಒಂದು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಅವರ ರಾಷ್ಟ್ರ ಪ್ರಜ್ಞೆ ಮತ್ತು ಸಾಮಾಜಿಕ ಪ್ರಜ್ಞೆ. ಅವರು ಮಾಡ್ತಾ ಇದ್ದಂಥ ಎಲ್ಲ ಕೆಲಸದಲ್ಲೂ ಕೂಡ, ಯಾಕೆ ಅಂತ ಹೇಳಿದ್ರೆ ಎರಡು ಸಂಗತಿ ಇದೆ. ಒಂದು, ಅವರು ಶಾಸನಶಾಸ್ತ್ರದ ವಿಭಾಗವನ್ನು ತೆಗೆದಾಗ ಇಲ್ಲಿರ್ತಕ್ಕಂಥ ಎಲ್ಲ ಶಾಸನ ತಜ್ಞರಿಗೂ ಎಲ್ರಿಗೂ ಕೂಡ ಗೊತ್ತು, ಒಂದು ಅಸಡ್ಡೆಗೆ ಒಳಪಾಗಿಟ್ಟಂಥ ಒಂದು ವಿಭಾಗ ಆಗಿತ್ತದು. ಇತ್ತೀಚೆಗೆ ಕೂಡ ಜನಕ್ಕೆ ಎಷ್ಟು ಗೊತ್ತಿರಲ್ಲ ಅನ್ನೋಕ್ಕೆ ತುಂಬ ಜನ ನಮ್ಮಲ್ಲಿ ನಡೀತಾ ಇರ್ತಕ್ಕಂಥ ಡಿಜಿಟಲೀಕರಣದ ಕೆಲಸ ಆಮೇಲೆ ಹೇಳ್ತೀನಿ ಅದನ್ನೊಂಚೂರು. ನಾವು ಮಾಡ್ತಾ ಇರ್ತಕ್ಕಂಥ ಶಾಸನಗಳ ಡಿಜಿಟಲೀಕರಣದ ಕೆಲಸ ಏನಿದೆ ಅದರ ಬಗ್ಗೆ ತುಂಬ ಜನ ಶ್ಲಾಘನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ASI ಇರ್ಬೋದು ಅಥವಾ ತಮಿಳುನಾಡಿನ ASI ಇರ್ಬೋದು, ಅವರೆಲ್ಲ ಕೂಡ ನನ್ನ ಜೊತೆ ಸಂಪರ್ಕಗಳಿದ್ದಾರೆ. ಇತ್ತೀಚೆಗೆ ನನಗೊಬ್ರು ಸಿಕ್ಕಿದ್ರು, ಮ್ಯೂಸಿಕ್ ಸೊಸೈಟಿಲಿ ಏನೇನು ಹೊಸ ಕೆಲಸ ಆಗ್ತಾ ಇದೆ ಅಂತ ಕೇಳ್ತಾರೆ. ನಾನು ಅವರಿಗೆ ಹೇಳಿದೆ ಈ ಥರ ಶಾಸನದ ಡಿಜಿಟಲೀಕರಣ ಅಂತ. ಅದಕ್ಕೆ ಅಯ್ಯೋ ಇದಕ್ಕೆ ಯಾಕೆ ಇಷ್ಟೊಂದು ಖರ್ಚು ಮಾಡ್ತೀರಾ ನೀವು, ಅದೇನೋ ಕಲ್ಲ ಮೇಲೆ ಏನೋ ಗೀಚಿರ್ತಾರೆ, ಅದು ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಈ ರೀತಿ ಅದ್ರ ಬಗ್ಗೆ ಭಾವನೆ ಇರ್ತಕ್ಕಂಥವ್ರು. ಇಂಥ ಅಸಡ್ಡೆಯ ಭಾವನೆ ಅವತ್ತು ಇದ್ದಂಥ ಕಾಲದಲ್ಲಿ ಅವರ ಶಾಸನ ವಿಭಾಗವನ್ನು ತೆಗೆದು ಅದಕ್ಕೊಂದು ಘನತೆನ ವೈಭವವನ್ನು ತಂದುಕೊಟ್ರಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಅಷ್ಟೇ ಅಲ್ಲ, ಅಲ್ಲಿ ಸಂಶೋಧನೆಯ ಶಿಸ್ತನ್ನು ತಂದರು. ಇವರೆಲ್ಲ ಹೇಳಿದ್ ನೀವು ಕೇಳಿದ್ರಲ್ಲ, ಸಂಶೋಧನೆ ಹೇಗೆ ಆಗಬೇಕು, ಅದಕ್ಕೆ ಅವ್ರು ಕೊಟ್ಟಂಥ ಕಷ್ಟ, ಎಲ್ಲ ಸಂಗತಿಗಳು ಕೂಡ ನಮಗೆ ಅವರು ಏನು ವಿವೇಚಿತ ತತ್ವವನ್ನು ಮಾಡಿ ಉಣಬಡಿಸಿದ್ದಾರೆ ನಮಗೆ ಅಂತ ಗೊತ್ತಾಗುವಂಥ ಒಂದು ಸಂಗತಿ. ಅದ್ರ ಜೊತೆಗೇನೆ ಸಿದ್ಧಾಂತದ ಆಧಾರದ ಮೇಲೆ ಶಾಸನವನ್ನು ಅವರು ಓದಲಿಲ್ಲ.
ಕನ್ನಡದ ಪಾಠವನ್ನು ಮಾಡಲಿಲ್ಲ. ಇತಿಹಾಸವನ್ನು ಯಾವುದೇ ಒಂದು ಸಿದ್ಧಾಂತದ ಮೇಲೆ ಇವತ್ತಿಗೂ ಕೂಡ ಸತ್ತೋಗಿ ಕೊಳೆತು ನಾರ್ತಾ ಇರ್ತಕ್ಕಂಥ ಸಿದ್ಧಾಂತಕ್ಕೆ ಜೋತು ಬಿದ್ದೆ ಇಂಟರ್ಪ್ರಿಟೇಷನ್ ಮಾಡೋವಂಥದ್ದನ್ನು ಕೇಳ್ತೀವಿ ನಾವು ವಿಚಾರಗಳನ್ನು. ಅದೆಲ್ಲವನ್ನು ಪಕ್ಕಕ್ಕಿಟ್ಟು ಈ ದೇಶಕ್ಕೆ ಏನಾಗಬೇಕು, ನಮ್ಮ ರಾಷ್ಟ್ರಕ್ಕೆ ಏನಾಗಬೇಕು, ನಮ್ಮ ಸಮಾಜಕ್ಕೆ ಬೇಕಾಗಿರೋದು, ಪರಂಪರೆಗೆ ಬೇಕಾಗಿರೋದು ಏನು ಅನ್ನೋ ರೀತಿಯಲ್ಲೇ ಅದೆಲ್ಲವನ್ನು ಕೂಡ ಇಂಟರ್ಪ್ರಿಟ್ ಮಾಡಿದಂಥವರು. ಅವ್ರು ಮಾತಾಡಬೇಕಾದ್ರೂ ನೇರವಾಗಿ ಯಾವ ಸಂಕೋಚವೇ ಇಲ್ದಿರ ಹೇಳ್ತವ್ರು. ಅದು ಬಹಳ ನಮ್ಮೆಲ್ಲರಿಗೂ ಕೂಡ ಬಹಳ ಆಪ್ಯಾಯಮಾನವಾಗಿರ್ತಕ್ಕಂಥ ಸಂಗತಿ. ವಿದ್ವಾಂಸತನ ಅಂದರೆ ಅದು. ಅದನ್ನು ಮಾಡಿ ತೋರಿಸಿದಂಥವರು ನಮ್ಮ ರೆಡ್ಡಿ ಮಾಸ್ತರವರು. ಇವತ್ತು ರೆಡ್ಡಿ ಮಾಸ್ತರ್ ಅವರಿಗೆ ಸನ್ಮಾನ ಇಲ್ಲಿ. ಕಳೆದ ವಾರ ಇದೇ ಭಾನುವಾರ ಇಲ್ಲಿ ರಿತ್ತಿಯವರ ಸಂಪುಟಗಳನ್ನು ಬಿಡುಗಡೆ ಮಾಡಿದ್ವು. ಅಂದರೆ ಈ ವಾರ ಪೂರ್ತಿ ನಾವು ಶಾಸನಶಾಸ್ತ್ರ ಎಪಿಗ್ರಫಿಗೆ ಸಂಬಂಧಪಟ್ಟಂಥ ಸಂಗತಿನೇ ಇಲ್ಲಿ ಮಾಡ್ಕೊಂಡು ಬಂದಿರೋದು. ಇಲ್ಲಿರ್ತಕ್ಕಂಥ ಅನೇಕರು ಕೂಡ ಶಾಸನ ತೆಗ್ದರೇನೆ. ಸೊ ಹಾಗಾಗಿ ನಾವು ಶಾಸನಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ಸಣ್ಣ ಕೆಲಸವನ್ನು ಹೇಳ್ಬಿಡ್ತೀನಿ. ಒಂದು ಶಾಸನಗಳೆಲ್ಲ ಅವುಗಳನ್ನೆಲ್ಲ ಕೂಡ ಡಿಜಿಟಲೀಕರಣ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು, ಡಿಜಿಟೈಸೇಷನ್, ಅದಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಕ್ಯಾಮ್ರಾ, ಅದಕ್ಕೋಸ್ಕರ ಇವತ್ತಿನ ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಕಂಪ್ಯೂಟರ್ ಲ್ಯಾಬ್, ಇದೆಲ್ಲವನ್ನು ಕೂಡ ಮಿಥಿಕ್ ಸೊಸೈಟಿನಲ್ಲಿ ಸೆಟಪ್ ಮಾಡಿ ಅವುಗಳು ಎಲ್ಲವನ್ನೂ ಕೂಡ ನಾವು ಸ್ಕ್ಯಾನ್ ಮಾಡಿ ಡಿಜಿಟಲೀಕರಣ ನಾವು ಮಾಡ್ತಾ ಇದ್ದೀವಿ. ಅದರ ಪರಿಣಾಮ ಏನು ಅಂದರೆ, ಮುಂದೆ ಆ ಎರಡು ಸಂಗತಿ ಆಗಿದೆ. ಮುಂದಿನ ಪೀಳಿಗೆಗೆ ಅದನ್ನು ಕಾಪಾಡುವಂಥದ್ದು, ಆ ಎಲ್ಲ ಸಂಗತಿಗಳನ್ನು ಅದನ್ನು ಮಾಡೋಕ್ಕೆ ಸಾಧ್ಯ. ಮತ್ತು ಡಿಜಿಟಲೀಕರಣದಲ್ಲಿ ನಮಗೆ ಸ್ಪಷ್ಟತೆ ಜಾಸ್ತಿ ಬಂದಿದೆ. ನಾವು ಡಿಜಿಟಲೀಕರಣ ಮಾಡಬೇಕಾದ್ರೆ ಇದುವರೆಗೂ ಯಾರ್ಯಾರು ಶಾಸನ ತಜ್ಞರಿದ್ದಾರೆ ಅವರೆಲ್ಲರ ಬಗ್ಗೆ ನಮಗೆ ಬಹಳ ಸಿಕ್ಕಾಪಟ್ಟೆ ಗೌರವ ಬಂದ್ಬಿಡ್ತು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮಗೆ ಆ ಒಂದು ಸಣ್ಣ ಕ್ಯಾಮ್ರಾನ ಹಿಡ್ಕೊಂಡಾಗ ಅದರಲ್ಲಿರೋ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಪರಿಣಾಮವಾಗಿ ನಮಗೆ ಏನು ಬೇಕೋ ನೋಡ್ಬೋದು. ನಾವಲ್ಲಿ ಕೂತ ಜಾಗದಲ್ಲಿ ಅದನ್ನು ನೋಡೋಷ್ಟು ಸಾಮರ್ಥ್ಯ ಇವತ್ತು ನಮ್ಮ ಕೈಗೆ ಬಂದಿದೆ. ಆದರೆ ಹಿಂದೆ ಎಷ್ಟೆಂ ಪೇಜ್ ತೆಗೆದು ಅದನ್ನು ಮತ್ತೆ ನೋಡಿ ಅನೇಕ ಸತಿ ಎಷ್ಟೆಂ ಪೇಜಲ್ಲಿ ಪ್ರಿಂಟ್ ಆಗಿದ್ದನ್ನು ಬೂದ್ಗಾಚ್ ಹಾಕ್ಕೊಂಡು ನೋಡೋವಂಥ ಪರಿಸ್ಥಿತಿ ಇದ್ದಾಗ ಕೆಲಸ ಮಾಡಿದ್ರಲ್ಲ, ಆ ಎಲ್ಲ ಶಾಸನ ತೆಗೆದ್ರು ಎಷ್ಟು ಮಾಡಿದ್ರು ಅನ್ನೋದು ನಮ್ಗೆ ಅರ್ಥವಾಗಿರುವಂಥದ್ದು. ಇವತ್ತು ಆ ಡಿಜಿಟಲೀಕರಣದ ಪರಿಣಾಮವಾಗಿ ಈ ಕಷ್ಟ ಸಮಸ್ಯೆಗಳು ಕಡಿಮೆ. ಅದರಲ್ಲಿ ಸ್ಪಷ್ಟವಾಗಿ ನಾವು ಅದನ್ನು ಓದ್ಬೋದು. ಬಿಟ್ಟೋಗಿರ್ತಕ್ಕಂಥ ಅಕ್ಷರ ಯಾವುದು ಅಂತಕ್ಕಂಥದ್ದು ಮರು ಓದು ಮಾಡೋಕ್ಕೆ ನಮಗೆ ಬಹಳ ಅನುಕೂಲ ಆಗಿರುವಂಥದ್ದು. ಅದ್ರ ಬಗ್ಗೆ ಇನ್ನಷ್ಟು ಎಲ್ಲ ತಜ್ಞರನ್ನು ಸೇರಿಸಿ ಆ ಕೆಲಸ ಮಾಡಬೇಕು ಅಂತ ಈಗ ಡಿಜಿಟಲೀಕರಣದ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸಿಗೆ ಬಂದಿರತಕ್ಕಂಥ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅದು ಡಿಜಿಟಲೀಕರಣ ಆಗತ್ತೆ, ಮುಂದಿನ ಪೀಳಿಗೆಗೆ ಉಳಿಯುತ್ತೆ ಸರಿ, ಆದರೆ ಮೂಲ ಪ್ರತಿಗಳಿದೆಯಲ್ಲ ಶಾಸನಗಳು, ಮೂಲ ಅದು ಕಲ್ಲಲ್ಲೋ ತಾಮ್ರದಲ್ಲೋ ಇರ್ತಕ್ಕಂಥದ್ದು ಏನಿದೆ ಆ ಪಟಗಳ ಮೇಲೋ, ಅವುಗಳನ್ನು ರಕ್ಷಣೆ ಮಾಡಬೇಕಲ್ಲ. ಎಷ್ಟು ವರ್ಷ ಸಾಧ್ಯವೋ ಅಷ್ಟು ಅದಕ್ಕೆ ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ನಾವು ತೆಗೆದುಕೊಳ್ಬೇಕು ಅಂತಿದೆ. ಆ ಕೆಲಸವನ್ನು ಕೂಡ ಮುಂದೆ ಮಿಥಿಕ್ ಸೊಸೈಟಿ ತೆಗೆದುಕೊಳ್ಳುತ್ತೆ ಅನ್ನೋ ಅಂಶವನ್ನು ತಮ್ಮ ಗಮನಕ್ಕೆ ತರ್ತೀನಿ.
ಈ ರೀತಿ ನಮ್ಮೆಲ್ಲ ಕೆಲಸಗಳಿಗೆ ಸ್ಫೂರ್ತಿಯಾಗಿ ಇರ್ತಕ್ಕಂಥದ್ದು ಈ ಎಲ್ಲ ಶಾಸನ ತಜ್ಞರು ಮತ್ತು ನಮ್ಮ Devarakonda Reddy ಅಂಥವರು. ದೇವರಕೊಂಡಾರೆಡ್ಡಿಯವರ ಈ ಕಾರ್ಯಕ್ರಮದಲ್ಲಿ ಮಿಥಿಕ್ ಸೊಸೈಟಿ ಭಾಳ ಕೆಲಸ ಮಾಡ್ತು ಪಾರ್ಥ ಅಂತ ಹೇಳಿದ್ರು. ಅದರಲ್ಲಿ ಏನು ವಿಶೇಷತೆ ಇಲ್ಲ, ಯಾಕೆಂದರೆ ಮಿಥಿಕ್ ಸೊಸೈಟಿಯ ಕುಟುಂಬ ಏನಿದೆ ಅದರ ಭಾಗ ನಮ್ಮ Devarakonda Reddy ಅವರು ಕೂಡ. ಕಳೆದ 40 ವರ್ಷದಿಂದ ಅವರು ನಮ್ಮ ಜೊತೆಯಲ್ಲಿ ಇರುವಂಥದ್ದು. ಆಡಳಿತ ಮಂಡಳಿ ಸದಸ್ಯರಾಗಿಲ್ಲದೆ ಇರ್ಬೋದು, ಆದರೆ ನಮ್ಮ ಅನೇಕ ಸಂಗತಿಗಳಿಗೆ ಅವರ ಸಲಹೆಗಳನ್ನು, ಅವರ ಅಡ್ವೈಸನ್ನು ನಾವು ನಿರಂತರವಾಗಿ ತೆಗೆದುಕೊಳ್ತಾ ಇದ್ದೀವಿ. ಮತ್ತು ಈಗ ನಾವು ತೆಗೆದುಕೊಂಡಿರೋ ಒಂದು ಪ್ರಾಜೆಕ್ಟ್ ಏನಿದೆ ಗುಲ್ಬರ್ಗಾದಲ್ಲಿ ದೇವಾಲಯಗಳದ್ದು, ಅದನ್ನು ನಿರಂತರ ಮಾಡಿದ್ದಾರೆ. ಅದ್ರ ಬಗ್ಗೆ ಒಂದು ವಿಷಯ ಹೇಳಬೇಕು. ಅವ್ರ ಜೊತೆಯಲ್ಲಿ ನಾನೊಂದು 3 ದಿವಸ ಸುತ್ತದೆ. ಆ ಎಲ್ಲ ಎಲ್ಲೋ ದುರ್ಗಮವಾಗಿರೋ ಪ್ರದೇಶ, ಅವ್ರು ಹುಲಿ ಕಾಡು ಅಂತ ಹೇಳ್ತಾರಲ್ಲ, ಕೆಲವು ಕಡೆ ಹಾಗೇನೇನೆ. ಮತ್ತು ಅವರು ಎಷ್ಟು ಹೊಲಸು ತುಂಬಿತ್ತು ಅಂತ ಹೇಳ್ತಾರಲ್ಲ, ಅಂಥದ್ದೇ ಆ ದೇವಸ್ಥಾನಗಳಲ್ಲಿ ಎಲ್ಲಗಳಲ್ಲೂ ಕೂಡ ಆಗಿರ್ತಕ್ಕಂಥದ್ದು. ಭಾಳ ಕಷ್ಟ ಅಲ್ಲಿ. ಒಂದು ಕಡೆ ಅಂತಲೂ ನಾವು ಹೋದಾಗ ಕಲ್ಯಾಣಿ ಎಲ್ಲ ಕುಸಿದು ಪಾತಾಳದಲ್ಲಿ ನೀರಿದೆ, ಆ ಮೆಟ್ಲುಗಳು ಇಲ್ಲ, ಮೆಟ್ಲೆಲ್ಲ ಸರಿದೋಗ್ಬಿಟ್ಟು ಅದು ಅಳ್ಳಾಡ್ತಾ ಇದೆ. ನನಗೆ ಹೇಳಿದ್ರು ನೀವು ಹಿಡಿಬೇಡಿ ಅಂತ. ಅವ್ರು ನನಗಿಂತ 2 ತಿಂಗಳು ದೊಡ್ಡವರು, ಅವ್ರು ಇಳಿದ್ರು ಕೆಳಕ್ಕೆ, ನನಗೆ ನೀವು ಇಳಿಬೇಡಿ ಅಂದರು. ಆದರೆ ಕೆಳಗಡೆ ಇಳಿದ್ರು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲೋ ಕಲ್ಯಾಣಿ ನೀರನ್ನು ಮುಳುಗಿರೋದ್ರಲ್ಲಿ ಯಾವುದೋ ಒಂದು ಉಬ್ಬು ಶಿಲ್ಪ, ಬಹುಶಃ ಯಾವುದೋ ವೀರ್ಗಲ್ಲು ಅಂತ ಕಾಣುತ್ತೆ, ಅದನ್ನು ಫೋಟೋಗ್ರಾಫ್ ಮಾಡಬೇಕಾಗಿತ್ತು. ಆ ಫೋಟೋಗ್ರಾಫರ್ನ ಕರ್ಕೊಂಡು ಒಳಗಡೆ ಇಳಿದು ಮಾಡ್ಕೊಂಡು ಬಂದರು ಅದನ್ನು ಕೂಡ. ಈಗ ಅದನ್ನೆಲ್ಲ ಕೂಡ ಅವರೇ ಸ್ವತಃ ಬರಿತಾ ಇದ್ದಾರೆ, ಅದೆಲ್ಲವನ್ನು ತೆಗೆದುಕೊಂಡು. ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಅದು ಸಾವಿರಾರು ವರ್ಷದ ದೇವಾಲಯಗಳು ಇಷ್ಟು ಜರಿದು ಬಿದ್ದೋಗಿದೆ. ಅವರ ಮನಸ್ಸಿನಲ್ಲಿ ಅವ್ರು ಕೊಟ್ಟಂಥ ವಿಚಾರ ಅಂತ ಹೇಳಿದ್ರೆ ಅದೆಲ್ಲವನ್ನು ತಯಾರು ಮಾಡಿ ಒಂದು ಮಾನೋಗ್ರಾಫ್ ಮಾಡಿ ಅದನ್ನು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಏನಾದರೂ ರಕ್ಷಣೆ ಮಾಡೋಕ್ಕಾಗ್ಬೋದಂತ ಅದ್ಭುತವಾದಂಥ ದೇವಾಲಯಗಳು ಅವೆಲ್ಲನೂ ಕೂಡ. ನಿರಂತರ ಈ ವಯಸ್ಸಿನಲ್ಲೂ ಕೂಡ ಆ ಕೆಲಸವನ್ನು ರೆಡ್ಡಿ ಮಾಸ್ತರ್ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಅನೇಕ ಕಡೆಗಳಲ್ಲಿ ಹೋಟ್ಲಲ್ಲೋ ಅಥವಾ ಟೂರಿಸ್ಟ್ ಬಂಗ್ಲೆಲ್ಲೋ ಉಳ್ಕೊಳ್ತಾರೆ. ಅದಕ್ಕೆ ನಾನು ಅವ್ರಿಗೊಂದು ಸಲಹೆ ಕೊಟ್ಟೆ, ಸರ್ ನೀವು ಈ ವಯಸ್ಸಿನಲ್ಲಿ ಯಾಕೆ ಅಲ್ಲೆಲ್ಲೆಲ್ಲೋ ಉಳ್ಕೊಳ್ತೀರ, ನೀವು ಒಂದು ಒಳ್ಳೆ ಹೋಟ್ಲಲ್ಲೇ ಉಳ್ಕೊಳ್ಳಿ, ಅದು ಸ್ಟಾರ್ ಹೋಟ್ಲಾಗಿದ್ದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಅಂತ. ಅವ್ರು ಹೇಳಿದ್ರು, ಜೀವನದಲ್ಲಿ ಎಷ್ಟು ಅವಶ್ಯಕತೆಯೋ ಅಷ್ಟೇ ಉಪಯೋಗಿಸ್ಬೇಕು, ಅದಕ್ಕೋಸ್ಕರ ಜಾಸ್ತಿ ಬೇಡ ನನಗೆ ಅಂತ ಅವ್ರು ಒಪ್ಕೊಳ್ಳೇ ಇಲ್ಲ. ಈ ರೀತಿ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ರೆಡ್ಡಿ ಮಾಸ್ತರ್ಗೆ ಮಿಥಿಕ್ ಸೊಸೈಟಿ ಕೂಡ ಶತ ನಮನಗಳನ್ನು ನಾವು ಅವ್ರಿಗೆ ಸಲ್ಲಿಸ್ತೀವಿ. ಮತ್ತು ಎಲ್ಲರೂ ಕೂಡ ಹರಸಿದ್ದೀವಿ, ಎಲ್ಲರೂ ಕೂಡ ಹರಸಿದ್ದಾರೆ 100 ವಸಂತಗಳನ್ನು ಅವರು ಕಾಣಲಿ ಅಂತ ಹೇಳಿ. ಖಂಡಿತವಾಗ್ಲೂ ಕೂಡ ಅವರ 100ನೇ ವಸಂತದ ಅಭಿನಂದನಾ ಗ್ರಂಥವನ್ನು ಇಲ್ಲೇ ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.